ಈಶ್ವರಚಂದ್ರ ವಿದ್ಯಾಸಾಗರ್ ಅವರು ಶ್ರೇಷ್ಠ ಸಮಾಜ ಸುಧಾರಕರು. ಅವರು ಜ್ಞಾನಕ್ಕಾಗಿ ವಿನಯಕ್ಕಾಗಿ ತುಂಬ ಪ್ರಸಿದ್ಧರಾದವರು. ಎಂದಿಗೂ ತಮ್ಮ ಜ್ಞಾನದ ಪ್ರದರ್ಶನ ಮಾಡದೆ ಎಲ್ಲರಲ್ಲೂ ತುಂಬ ವಿಶ್ವಾಸ ತೋರಿಸ್ತಾ ವಿನಯವನ್ನೇ ತೋರಿಸ್ತಿದ್ದಂಥ ಈಶ್ವರಚಂದ್ರರು ಬದುಕಿದಾಗಲೇ ದಂತಕಥೆ ಆದಂಥವ್ರು. ಇದೊಂದು ಘಟನೆ ನನ್ನ ಮನಸ್ಸಲ್ಲಿ ಬಹಳ ಅಚ್ಚಳಿಯದೆ ಕೂತ್ಕೊಂಡ್ಬಿಟ್ಟಿದೆ. ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಭಾರತ ದೇಶದಲ್ಲಿ ಭಾರೀ ಬರಗಾಲ ಬಂತಂತೆ. ಎಂಥ ಬವಣೆ ಅಂದರೆ ಎಲ್ಲೆಲ್ಲೇ ಹಾಹಾಕಾರ, ಬಡ ಜನರ ಬವಣೆ ಹೇಳೋಕ್ಕಾಗಲ್ಲ, ಒಂದು ಹೊತ್ತಿನ ಊಟ ಸಿಕ್ಕರೆ ಸಾಕು ಅಂತ. ಅಂಥ ಸ್ಥಿತಿಯಲ್ಲಿ ಒಂದು ದಿವಸ ಈಶ್ವರಚಂದ್ರ ವಿದ್ಯಾಸಾಗರ್ ಅವರು ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿದ್ದಾರೆ. ಸುತ್ತಮುತ್ತಲ ನೋಡ್ತಾರೆ, ಎಲ್ಲಿ ನೋಡಿದಲ್ಲಿ ಕಂಗೆಡಿಸುವಂಥ ವಾತಾವರಣ, ಎಲ್ಲಿ ನೋಡಿದಲ್ಲಿ ಬಡತನ, ಎಲ್ಲಿ ನೋಡಿದಲ್ಲಿ ಭಿಕ್ಷುಕರು, ಈ ಥರ ಇತ್ತು. ಒಬ್ಬ ಪುಟ್ಟ ಹುಡುಗ ನಿಂತು ಕೈ ಮುಗಿದ್ನಂತೆ. ಅವ್ನು ನೋಡಿದ್ರೆ ದೈನತೆ ಎದ್ದು ಬಂದಂಥ ಮನುಷ್ಯ ಆತ. ಅವನು ನೋಡಿ, ಏನಪ್ಪ ಮಗು ಅಂದರು. ಆ ಹುಡುಗ ಹತ್ತಿರ ಬಂದು, ಸ್ವಾಮಿ ಒಂದು ಕಾಸು ಕೊಡ್ತೀರಾ ಸ್ವಾಮಿ ನನಗೆ, ಎರಡು ದಿವಸದಿಂದ ಏನೂ ತಿಂದಿಲ್ಲ ಅಂದ. ಅವನು ಉಪವಾಸ ಇದ್ದಾನೆ ಅಂತ ಮುಖ ನೋಡಿದ್ರೆ ಗೊತ್ತಾಗ್ತಾ ಇತ್ತು. ಆಗ ಈಶ್ವರಚಂದ್ರ ಕೇಳಿದ್ರಂತೆ, ನಾನು ಒಂದು ಕಾಸು ಕೊಡೋದಿಲ್ಲ ಮಗು, ನಾಲ್ಕು ಕಾಸು ಕೊಡ್ತೇನೆ, ಅದನ್ನು ಹೇಗೆ ಬಳಸ್ತೀ ಅಂದರು. ಆ ಹುಡುಗ ಹೇಳ್ದ, ತಮಾಷೆ ಮಾಡಬೇಡಿ ಸ್ವಾಮಿ, ನಾವು ಬಡವರು, ನಾಲ್ಕು ಕಾಸು ಯಾರು ಕೊಡ್ತಾರೆ ಭಿಕ್ಷೆ ಅಂದ. ಈಶ್ವರಚಂದ್ರ ಹೇಳಿದ್ರು, ಇಲ್ಲಪ್ಪ ನಾ ತಮಾಷೆ ಮಾಡ್ತಾ ಇಲ್ಲ, ಗಂಭೀರವಾಗಿ ಹೇಳ್ತಾ ಇದ್ದೀನಿ, ಹೇಳಿ ಏನ್ ಮಾಡ್ತಿ, ಈ ನಾಲ್ಕು ಕಾಸು ಕೊಟ್ರೆ ಏನ್ ಮಾಡ್ತಿ? ಆ ಹುಡುಗ ಹೇಳ್ದ, ಸ್ವಾಮಿ ಎರಡು ಕಾಸಿಂದ ತಿನ್ನೋದಕ್ಕೆ ಏನಾದರೂ ತಗೋತೇನೆ, ಮತ್ತೆ ಇನ್ನಕ್ಕೆ ಎರಡು ಕಾಸು ನಮ್ಮ ತಾಯಿ ಕೊಡ್ತೇನೆ, ಆಕೇನು ಊಟ ಮಾಡ್ಬೇಕಲ್ವಾ ಅಂದ. ಈಶ್ವರಚಂದ್ರ ಮತ್ತೆ ಕೇಳಿದ್ರು, ಈ ನಾಲ್ಕು ಕಾಸಿನ ಬದಲು ಎರಡು ಆಣೆ ಕೊಟ್ರೆ ಏನ್ ಮಾಡ್ತೀಯಾ ಅಂದ್ರು. ಆ ಹುಡುಗ ಮುಖ ಊದಿಸ್ಕೊಂಡು ಹೊರಟೆ ಬಿಟ್ಟ, ಅಲ್ಲಿ ಎಂದೇ ಇಲ್ಲ. ಈ ಮನುಷ್ಯ ಬರೀ ಮಾತಾಡ್ತಾನೆ, ದುಡ್ಡು ಕೊಡೋದಿಲ್ಲ ಅಂತ ಅನ್ಸಿರ್ಬೇಕು ಅವನಿಗೆ. ಈಶ್ವರಚಂದ್ರ ಅವನ ಹಿಂದೆ ಹೋದ್ರು, ನಿಲ್ಲಿಸಿದ್ರು. ಮಗು ನೀನು ಕೀಟ್ಲೆ ಮಾಡ್ಬೇಕು ಅಂತ ಇಲ್ಲಪ್ಪ ನನ್ನ ಮನಸ್ಸು, ನಿಜವಾಗ್ಲೂ ಎರಡು ಆಣೆ ಕೊಟ್ರೆ ಏನ್ ಮಾಡ್ತೀಯ ನೀನು ಅಂದ್ರು. ಆ ಹುಡುಗ, ಆಯ್ತು ಸ್ವಾಮಿ, ಒಂದ್ ಆಣೆಯೊಳಗೆ ಹೊಟ್ಟೆ ತುಂಬ ಆಹಾರ ತಗೊಂಡು ತಿಂತೇನೆ, ಮತ್ತೇನ್ ಸಿಗ್ತದೋ ಗೊತ್ತಿಲ್ಲ, ಇನ್ನೊಂದು ಆಣೆನ ನಾನು ನಮ್ಮ ಅಮ್ಮನಿಗೆ ಕೊಡ್ತೇನೆ ಅಂದ. ಹೌದಾ, ಹಾಗಾದ್ರೆ ತಗೋ, ಎರಡು ಆಣೆ ಅಲ್ಲ ನಾಲ್ಕು ಆಣೆ ತಗೋ ಅಂತ ಜೇಬಿನ ತೆಗೆದು ಕೊಟ್ರು ಈಶ್ವರಚಂದ್ರು. ಈಗ ಹೇಳ ಮಗು, ಈ ನಾಲ್ಕು ಆಣೆಯನ್ನು ಹೇಗೆ ಬಳಸ್ತಿ ಅಂತ ಕೇಳಿದ್ರು. ಆ ಹುಗ್ಗಿನಿಂದ ಹುಡುಗ ಸಂತೋಷದ ಮುಖ ಅರಳಿಸ್ಕೊಂಡು ಹೇಳಿದ, ಒಂದು ಆಣೆಯಿಂದ ಆಹಾರ ತಗೋತೇನೆ ಸರ್, ಇನ್ನೊಂದು ಆಣೆಯನ್ನ ತಾಯಿ ಕೊಡ್ತೇನೆ, ಇನ್ ಎರಡು ಆಣೆಯಿಂದ ಮಾವಿನ ಹಣ್ಣು ಕೊಂಡ್ಕೊಂಡು ಅದನ್ನು ವ್ಯಾಪಾರ ಮಾಡಿ ಸ್ವಲ್ಪ ಹಣ ಗಳಿಸ್ತೇನೆ, ನಿಧಾನಕ್ಕೆ ನಿಷ್ಠೆಯಿಂದ ಬದುಕ್ತೇನೆ ಅಂದ. ಈಶ್ವರಚಂದ್ರವರು ಹುಡುಗನ ಕೈಯಲ್ಲಿ ಕೊಟ್ಟಿದ್ರಲ್ಲ ನಾಲ್ಕು ಆಣೆಯನ್ನ, ಅದನ್ನು ಕಿತ್ಕೊಂಡ್ರು. ಅದ್ರ ಬದಲಾಗಿ ಒಂದು ರೂಪಾಯಿ ನಾಣ್ಯ ಕೊಟ್ರು. ದೇವ್ರು ಒಳ್ಳೇದ್ ಮಾಡ್ಲಿ ಮಗು ನಿನಗೆ ಅಂತ ಹಾರೈಸಿದ್ರು. ಹುಡುಗ ದೊಡ್ಡ ನಿಧಿ ಸಿಕ್ಕ ಹಾಗೆ ಎದೆಗೆ ಅವಚಿಕೊಂಡು ಓಡಿದ. ನಾಲ್ಕು ವರ್ಷ ಆಗಿರ್ಬೇಕು, ಐದು ವರ್ಷ ಆಗಿರ್ಬೇಕು. ಈಶ್ವರಚಂದ್ರ ರಸ್ತೆಯಲ್ಲಿ ಹೋಗ್ತಿರ್ಬೇಕಾದ್ರೆ ಒಬ್ಬ ಯುವಕ ಬಂದು, ಸ್ವಾಮಿ ನಿಂತ್ಕೊಳ್ಳಿ ಅಂತ ಕಾಲ್ಮುಟ್ಟು ನಮಸ್ಕಾರ ಮಾಡಿದಂತೆ. ಯಾರಪ್ಪ ನೀನು ಅಂದ್ರು. ಸ್ವಾಮಿ ನಿಮ್ಮ ಹೆಸರು ನನಗೆ ಗೊತ್ತಿಲ್ಲ, ನಾನು ಯಾರು ಅಂತ ನಿಮ್ಗೆ ನೆನಪಿರೋಕೆ ಸಾಧ್ಯ ಇಲ್ಲ, ಇಲ್ಲಿ ಬನ್ನಿ ದಯವಿಟ್ಟು, ಇದು ನಿಮ್ಮ ಅಂಗಡಿ, ಈ ಅಂಗಡಿ ಅಂತ ತೋರಿಸಿದ ಹಣ್ಣಿನ ಅಂಗಡಿ. ನಂದು ಹೆಂಗಪ್ಪ ಅಂಗಡಿ ಅಂತ ಕೇಳಿದ್ರು. ಇಲ್ಲ ಸ್ವಾಮಿ, ಇದು ಬಂಡವಾಳ ನೀವೇ ಕೊಟ್ಟದ್ದು, ಅಂತ ಹೇಳಿ ಹೇಳಿದ. ಅವತ್ತೊಂದು ರೂಪಾಯಿ ಕೊಟ್ಟಿದ್ರೆ ನೆನಪಿದೆಯಾ ಸ್ವಾಮಿ ನನಗೆ? ನಾನು ಎರಡು ಆಣೆಯಲ್ಲಿ ಊಟ ಮಾಡಿ ಎರಡು ಆಣೆ ಅಮ್ಮನಿಗೆ ಕೊಟ್ಟು ಉಳಿದ ಎಂಟು ಆಣೆಯಲ್ಲಿ ಮಾವಿನ ಹಣ್ಣು ತಗೊಂಡು ಮಾರಿದೆ, ಸ್ವಲ್ಪ ದುಡ್ಡು ಬಂತು. ಅದನ್ನು ಉಳಿಸ್ಕೊಂಡು ಉಳಿಸ್ಕೊಂಡು ಮಾಡಿ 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 ಇವತ್ತೊಂದು ಅಂಗಡಿ ಹಾಕ್ಕೊಂಡಿದ್ದೀನಿ ಸ್ವಾಮಿ ಅಂತ ಹೇಳಿದ. ಈಶ್ವರಚಂದ್ರ ವಿದ್ಯಾಸಾಗರ್ ಅವರು ಸಂತೋಷದಿಂದ ಹುಡುಗನ ಅಪ್ಕೊಂಡು ಹತ್ರಂತೆ. ಅವ್ರು ಬರೀತಾರೆ, ಒಳ್ಳೆ ಭಾವನೆಯಿಂದ ಕೊಟ್ಟಂಥ ಒಂದು ಪುಟ್ಟ ಕಾಣಿಕೆ ಕೂಡ ಒಂದು ಮನೆಗೆ ಬೆಳಕಾಗ್ತದೆ, ಒಂದು ಜೀವನಕ್ಕೆ ದಾರಿದೀಪ ಆಗ್ತದೆ ಅಂತ. ಅದರಿಂದ ನಾವೇನಾದರೂ ಕೈ ಎತ್ತಿ ಕೊಡೋ ಪ್ರಸಂಗ ಬಂದಾಗ ಆ ಭಾವನೆಯಿಂದ ಕೊಡೋಣ. ಈ ಕೊಟ್ಟ ದುಡ್ಡು ಇವತ್ತು ಖಾಲಿ ಆಯ್ತು ಅಂತ ಅನ್ಕೋಬೇಡಿ. ಈ ದುಡ್ಡಿಂದ ಯಾರಿಗೋ ಮನೆ ಬೆಳಗುತ್ತದೆ, ಯಾರೋ ಜೀವನಕ್ಕೊಂದು ಉದ್ದೇಶ ಆಗ್ತದೆ.